ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಚುನಾವಣಾ ಕಾವು ದಿನೇ ದಿನೇ ಏರ್ತಾ ಇದೆ. ಈಗ ಪ್ರಮುಖ ಅಖಾಡಕ್ಕೆ ಶ್ರೀಮತಿ ಮಂಗಳ ಅಂಗಡಿಯವರು ಕಣಕ್ಕೆ ಇಳಿದಿದ್ದಾರೆ. ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ತಮ್ಮ ಪತಿ ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅವರು ಅಪೂರ್ಣ ಮಾಡಿದಂಥ ಕಾರ್ಯಕ್ರಮಗಳನ್ನು ನಾನು ಸಂಪೂರ್ಣಗೊಳಿಸುತ್ತೇನೆ. ಅವರ ಜೊತೆಗೆ ಸಾಥ್ ನೀಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಅನೇಕ ಶಾಸಕರು, ಮಂತ್ರಿಗಳು. ಸರ್ಕಾರ ಅವ್ರದ್ದೇ ಇದೆ. ರಾಜ್ಯದಲ್ಲಿ, ಕೇಂದ್ರದಲ್ಲಿಯೂ ಬಿ ಜೆ ಪಿ ಸರ್ಕಾರ ಇದೆ. ಇದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಮಂಗಳ ಅಂಗಡಿಯವರಿಗೆ. ಯಾಕೆಂದರೆ ಮಂಗಳ ಅಂಗಡಿಯವರ ಧರ್ಮಪತಿಯಾದಂಥ ಶ್ರೀ ದಿವಂಗತ್ ಸುರೇಶ್ ಅಂಗಡಿಯವರು ಅಕಾಲಿಕ ಮರಣ ಹೊಂದಿದ್ದು, ಅವರು ಅನೇಕ ಯೋಜನೆಗಳನ್ನು ಕರ್ನಾಟಕ ಸರ್ಕಾರ ಮತ್ತು ಬೆಳಗಾವಿ ಜಿಲ್ಲೆಗೆ ಉಪಯುಕ್ತ ಕೊಡುಗೆಗಳನ್ನ ಕೊಡಲಿಕ್ಕೆ ನೀಲ ನಕ್ಷೆಗಳನ್ನ ತಯಾರು ಮಾಡಿದರು. ಅದಕ್ಕಾಗಿ ಬೆಳಗಾವಿಯಿಂದ ಧಾರವಾಡಕ್ಕೆ ರೈಲು ಸಹಿತ ಒಂದು ಯೋಜನೆಯ ಪ್ರಮುಖ ಅವರ ಅಂಶವಾಗಿತ್ತು. ಅದನ್ನು ಸಹಿತ ಕಾರ್ಯರೂಪಕ್ಕೆ ತಂದಿದ್ದರು. ಈಗ ಮಂಗಳ ಅಂಗಡಿಯವರ ಮೇಲೆ ತುಂಬ ಜವಾಬ್ದಾರಿ ಇದೆ. ಕರ್ನಾಟಕ ಸರ್ಕಾರದ ಮಂತ್ರಿಗಳು ಸಹಿತ ಅವರ ಜೊತೆ ಪ್ರತಿ ತಾಲೂಕು ಗ್ರಾಮ ಮಟ್ಟದಲ್ಲಿ ಬಿ ಜೆ ಪಿಯ ಕಾರ್ಯಕರ್ತರೊಂದಿಗೆ ಮನೆ ಮನೆಗೆ ಭೇಟಿಯಾಗಿ ಕಾರ್ಯಕರ್ತರ ಸಭೆ ಸಮಾರಂಭಗಳನ್ನ ಮಾಡ್ತಾ ಇದ್ದಾರೆ. ಈಗ ರಣರಂಗ ಬೆಳಗಾವಿಗೆ ಬಹಳ ತುಂಬ ಒಂದು ಕಾಳಗದ ರೂಪದಲ್ಲಿ ಕುರುಕ್ಷೇತ್ರದ ಕಣವಾಗಿದೆ. ಯಾಕೆಂದರೆ ಬಲಾಢ್ಯ ಅಭ್ಯರ್ಥಿ ಕಾಂಗ್ರೆಸ್ನಿಂದಿದ್ದಾರೆ, ಬಲಾಢ್ಯ ಅಭ್ಯರ್ಥಿ ಬಿ ಜೆ ಪಿ ಇಂದ ಇದ್ದಾರೆ. ಯಾರ ಗೆಲುವು ಯಾರ ಸೋಲು ಇನ್ನು ಹದಿನೇಳನೇ ತಾರೀಕಕ್ಕೆ ಕಾದು ನೋಡಬೇಕಾಗತ್ತೆ. ಬಿ ಜೆ ಪಿಯ ಅಸಂಖ್ಯಾತ ಕಾರ್ಯಕರ್ತರು ಮಂಗಳ ಅಂಗಡಿಯವರ ಜೊತೆ ಸಾಥ್ ನೀಡುತ್ತಿರುವುದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಬಿ ಜೆ ಪಿ ಒಂದು ನಾಲ್ಕು ಸಾರಿ ಸಂಸತ್ ಸದಸ್ಯರಾದಂಥ ಅಂಗಡಿ ಸುರೇಶ್ ಅವರು ಸಹಿತ ಒಂದು ಸಾರಿ ನಮ್ಮ ಸ್ಟುಡಿಯೋಕ್ಕೆ ಬಂದು ತಮ್ಮ ಮನದಾಳದ ಮಾತುಗಳನ್ನು ಹೇಳಿಕೊಂಡಿದ್ದರು. ಅವರು ಸ್ನೇಹಮಯಿ ಇದ್ದರು, ಯಾವುದೇ ಜಾತಿ ಧರ್ಮಕ್ಕೆ ಅಂಟಿಕೊಳ್ಳಲದೆ ಒಂದು ಸಂಬಂಧಗಳನ್ನ ಇಟ್ಕೊಂಡಿದ್ದರು. ನಮ್ಮ ಸ್ಟುಡಿಯೋಕ್ಕೆ ಸಹಿತ ಬಂದಾಗ ಒಂದು ಎರಡು ಮೂರು ಪ್ರಶ್ನೆ ಕೇಳಿದಾಗ ಅವರು ಸರಳವಾಗಿ ಒಂದು ಉತ್ತರ ಸಹಿತ ನೀಡಿದರು. ಹೀಗೆ ಮಂಗಳ ಅಂಗಡಿಯವರು ಯಾವ ರೀತಿ ಪ್ರಚಾರ ಕೈಗೊಳ್ತಾರೆ, ಯಾವ ರೀತಿ ಅವರಿಗೆ ಮತದಾರ ಒಲಿತಾನೆ, ಇನ್ನು ಕಾದ್ ನೋಡ್ಬೇಕಷ್ಟೇ. ಈಗ ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ಈ ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಕೆಲವು ದೃಶ್ಯ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ.
ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಚೇತನ್ ಅಂಗಡಿ. ತಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ದೊಡ್ಡಪ್ಪನವರಾದ ದಿವಂಗತ ಶ್ರೀ ಸುರೇಶ್ ಅಂಗಡಿಯವರು ತಮ್ಮೆಲ್ಲರ ಆಶೀರ್ವಾದದ ಮುಖಾಂತರ ಸತತವಾಗಿ ನಾಲ್ಕು ಬಾರಿ ಸಂಸದರಾಗಿ ಆಯ್ಕೆಯಾಗಿ ಹಾಗೂ ರಾಜ್ಯ ರೈಲ್ವೆ ಸಚಿವರಾಗಿ ಆಯ್ಕೆಯಾಗಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಹಾಗೂ ಭಾರತ ದೇಶಕ್ಕೆ ಅಪಾರವಾದ ಅಭಿವೃದ್ಧಿ ಕೆಲಸಗಳನ್ನು ಹಾಗೂ ಅಪಾರವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ.
ಕಳೆದ ವರ್ಷ ಮಹಾಮಾರಿ ಕೊರೋನಾಗೆ ತುತ್ತಾಗಿ ಅವರ ಅಕಾಲಿಕ ನಿಧನದಿಂದ ತೆರವಾಗಿರುವ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೂಕ್ತವಾದ ವ್ಯಕ್ತಿಯನ್ನು ನಮ್ಮ ರಾಜ್ಯದ ನಾಯಕರು ಹಾಗೂ ರಾಷ್ಟ್ರೀಯ ನಾಯಕರೆಲ್ಲರೂ ಸೇರಿ ನಮ್ಮ ಮಾತೋಶ್ರೀಯವರಾದ ಮಂಗಳಾ ಅಂಗಡಿಯವರನ್ನು ಆಯ್ಕೆ ಮಾಡಿದ್ದಾರೆ. ಬರುವಂಥ ಹದಿನೇಳನೇ ತಾರೀಕು ಏಪ್ರಿಲ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೊಂದರಂದು ತಮ್ಮೆಲ್ಲರ ಅತ್ಯಮೂಲ್ಯವಾದ ಮತವನ್ನು ಭಾರತೀಯ ಜನತಾ ಪಕ್ಷ ಕಮಲದ ಗುರುತಿಗೆ, ಅಂದರೆ ನಮ್ಮ ದೊಡ್ಡಮ್ಮನವರಾದ ಮಂಗಳಾ ಅಂಗಡಿಯವರಿಗೆ ಮತವನ್ನು ನೀಡಿ ಅವರನ್ನು ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ಆರಿಸಿ ಕಳಿಸಬೇಕು ಹಾಗೂ ತಮ್ಮೆಲ್ಲರ ಸೇವೆಯನ್ನು ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡಬೇಕಂತೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತೀನಿ. ಧನ್ಯವಾದಗಳು.